ಇದು ಮತ್ತೊಬ್ಬರ ಮೇಲೆ ಮನಸ್ಸು ಮಾಡಿ.
ತೆಗೆದು ಮತ್ತೊಬ್ಬರಂದ್ರೆ ಯಾರು?
ಯಾಕೆ ಇಟ್ಟ ನಿನಗೆ ಗುರ್ತಿಲ್ಲೇನು?
ಎಷ್ಟು ಅಂತ ಕೇಳ್ತೀನಿ ನೋಡು.
ಮತ್ತೆ ಇಷ್ಟದಾಗದದು ಏನದೇನು ಓದೋದೋ ಬರೋದೋ ಏನು ಮತ್ತೊಬ್ಬರ ಕಡೆ ಕಲ್ಲೋದೋ ಏನು?
ಅಲ್ಲೇನು ಬಿಡು.
ಅದೇನು ಅಲ್ಲ ಅಲ್ಲ.
ಹಾ ಹಾ ಹಾ, ಈಕಿ ಮ್ಯಾಲೆ ಮನಸ್ಸು ತೆಗದ್ನಿ ಅಂತ.
ಅಲ್ಲ ಹಂಗ ಬಂದ ಬಿಡ್ತೈತದ. ಹ, ಏಟು ಈಟಾರ್ ಬಿಡ್ಬೇಕಲ್ಲಿ.
ಏ
ಅವ ಹಂಗ.
ಹೀಗಂತಾಳ.
ಹ್ಞೂನ್ರಿ.
ಈಕಿ ಮ್ಯಾಲೆ ಮನಸ್ಸು ತೆಗದ ಏನ್ ಯಾರ ಮೇಲೆ ಇಟ್ಟಿರ್ಬೇಕು ನಾನು?
ಮತ್ತೊಬ್ಬರ ಮೇಲೆ ಯಾಕೆ ಇಟ್ಟವ ನಿನಗೆ ಗುರ್ತಿಲ್ಲ?
ಯಾಕೆ ಕೇಳಾಕೆ ಗೊತ್ತಿಲ್ಲನ?
ಆಕೆ ಗುರ್ತೈತಿ ಕರೆ ನಿನಗೆ ಗುರ್ತಿಲ್ಲ?
ನಿನಗ ಏನ
ನಾ ಮೊದ್ಲ ನೋಡಿ ಬಂದನ. ಅಲ್ಲಿ ಇಲ್ಲಿ ಎಲ್ಲಿದ್ದೆ ಅಲ್ಲೇ ಯಪ್ಪ ಮ್ಯಾಲೆ ಕಿಟಕಿಯಾಗ ಹನಕ ಹಾಕ್ತಿದ್ಲಲ್ಲ ಅವ್ರ ನಾವ
ನೋಡಿದಿ? ಯಾರು ಹೇಳು? ಹಾ ಹ್ಮ್ ಹ್ಮ್ ಎರಡು ಸತಿ ಕಿಟಕಿಯಾಗ ಕಣಕ ಹಾಕಾಕತ್ತಿ.
ಬಾಳ ದಿವಸದಿಂದ
ಅದೊಂದು ಬುದ್ಧಿಗೇಡಿ, ನೀವೊಂದು ಅಕ್ಕಲಿಗೇಡಿ.
ನೋಡ್ರಿ, ತಮ್ಮ ತಮ್ಮ ಗುರ್ತಿಲ್ಲ ಮಂದಿಗೆ ಬುದ್ಧಿಗೇಡಿ ಅನ್ನೋದು ಹೆಂಗ್ರಿ?
ಹೆಚ್ಚಿಂದಂತ ನೀನು ಅಲ್ಲ.
ಹ್ಞೂನ್ರಿ.
ಒಬ್ಬರ ಮೇಲಿನ ಮನಸ್ಸು ತೆಗೆದು ಇನ್ನೊಬ್ಬರ ಮೇಲೆ ಹೆಂಗೆ ಇಡ್ಲಿಕ್ಕೆ ಬರ್ತದವ ದೂತೆ?
ನಾನು ಅದನ್ನ ಅನ್ನಿ ಕರೆ ಇಲ್ರಿ, ನಾ ಹಿಂಗ ನೀವು ಅಂದಾಗ ಅನ್ರಿ.
ನಾ ಅಂದಾಗಂತೇನು? ಹ್ಮ್ ಹ್ಮ್
ಎಲ್ಲಿ ಗೊತ್ತೇ ನನಗ್ ಗುರ್ತ ನಿನಗ್ ಗುರ್ತಾರ ಅವ್ರು. ಖರೇನ ಅವ್ರು ಹೇಳಿದ್ದ ಬರೋಬರ್ರಿ.
ಏನು ಏನದ?
ಅವ್ರ ಮೇಲೆ ಎಷ್ಟು ಇಲ್ಲ ಇಲ್ಲ ಮನಸ್ಸು
ಹಾ, ಅಂದ್ರ ಸತ್ಯಭಾಮನ ಮ್ಯಾಲೋ ಜಾಂಬೋತಿ ಮ್ಯಾಲೋ
ಈ ಅಂದ್ರಲ್ಲ ಅವ್ರ ಮೇಲೆ ನೋಡು.
ಎಷ್ಟು ಖುದ್ದಾಗಿ ಹೇಳ್ತಾರೆ ನೋಡು. ಅಲ್ಲ, ಸತಿಪತಿಗಳ ಸಂಸಾರದೊಳಗ ಸಂಶಯ ಅನ್ನೋದು ಬಂದ್ರೆ ಸಂಸಾರ ಹೆಂಗ್ ನಡೀತದ?
ಹೋರಿ. ಹಾ, ಸಂಸ್ಥಾನ ಉಳಿದಿಲ್ಲ, ಸಂಸಾರ ಏನು ಉಳ್ತತಿ? ಈಗ ಅದ್ರಾಗ ಆಧಾರ್ ಕಾರ್ಡ್ ಫ್ರೀ ಆಗ್ಯಾವ.
ಹೌದಲ್ಲ? ಹ?
ಒಂದಿಟ್ಟು ಏನಾರ ನಾಯಿ ಬಂತು ಅಂದ್ರೆ ತಾ ಬಸ್ ಹತ್ತಿದ್ರ ಆ ಪಿಲ್ಲ ಕೂತೇವು ಗಂಟೆ ಬಾರಿಸ್ಕೋತ.
ಏ ಇಲ್ಲ ಬಿಡ. ಅಜ್ಞಚ್ಚ ಸತ್ತದಾನಚ್ಚ ಸಂಶಯಾತ್ಮ ವಿನಶ್ಯತಿ.
ಹೌನ್ರಿ.
ಸಂಶಯ ಯಾರು ಮಾಡ್ತಾರೋ? ಅಜ್ಞಾನಿಗಳು.
ಹೌದು.
ಗುರುವಿನ ಮ್ಯಾಲ ಮಾಡ್ಕೊಂಡ್ ಗಂಡನ ಮ್ಯಾಲ, ನಮ್ಮನ್ನ ರೋಗವನ್ನ ಪರೀಕ್ಷೆ ಮಾಡ್ತಕ್ಕಂಥ ವೈದ್ಯನ ಮೇಲೆ ಸಂಶಯ ಮಾಡಬಾರ್ದು.
ಹಾ ಹಾ ಹೌದು ಹೌದಲ್ಲ.
ವೈದ್ಯನ ಮೇಲೆ ಸಂಶಯ ಮಾಡಿದ್ರೆ ರೋಗ ನಿವಾರಣೆ ಆಗಂಗಿಲ್ಲ.
ಹಂಗ ಹೆಂಗಾಕತ್ರಿ ಅವ್ನು ಡಾಕ್ಟ್ರ್ ಇಲ್ಲ
ಗುರುವಿನ ಮೇಲೆ ಸಂಶಯ ಮಾಡಿದ್ರ ಮುಕ್ತಿ ಪ್ರಾಪ್ತಿ ಆಗಂಗಿಲ್ಲ.
ಆಗಂಗಿಲ್ಲ,
ಮಾಡ್ಕೊಂಡ್ ಗಂಡನ ಮೇಲೆ ಸಂಶಯ ಮಾಡಿದ್ರ ಜೀವನ ಸಾಗಂಗಿಲ್ಲ.
ಸಂಸಾರ ಸಾಗಂಗಿಲ್ಲ. ಹೌದು.
ಹೌದಲ್ಲ?
ಮೂರೊಳಗ
ಅದಕ್ಕಾಗಿ ಅದು ಬುದ್ಧಿಗೇಡಿ, ನೀ ಒಂದು ಅಕ್ಕಲ್ಗೇಡಿ ಅನ್ನಿ.
ನಮ್ಮ ಮೇಲೆ ಮುರ್ಕೊಂಡು ಬಾ.
ನನಗೆ ಎಷ್ಟು ಮಂದಿ ಹೆಂಡ್ರ?
ಯಾರಿಗೆ?
ನನಗ
ನಿನ ಕುರ್ತ ನನ್ನ ಕುರ್ತ
16,008 ಮಂದಿ ಹೆಂಡ್ರ ನನಗ. ನನಕ್ಕಿಂತ ಹೆಚ್ಚಿನ ಮತ್ತೆ ಯಾಕೆ ನೋಡಕತ್ತಿ?
ಕಟಕ ಇದ್ರು ಬಿರ್ಸದೆ 16,008 ಮಂದಿ ನೋಡಾಕರ ಈಟ ದೀಪ.
ಏ ಹಾ ಹಾ 16,008 ಮಂದಿ ಹೆಂಡ್ರ ನನಗೆ.
ನೋಡ್ರಿ.
ದೂತೆ, ನನಕ್ಕಿಂತ ಹೆಚ್ಚಿನವ್ರದಾರ.
ಹೋರಿ. ಯಾರಿ?
80,000 ಮಾಡ್ಕೊಂಡಿದ್ದ, 80,000 ಮಂದಿ ಹೆಂಡ್ರ ಮಾಡ್ಕೊಂಡಿದ್ದ ರಾವಣೇಶ್ವರ.
ಹಾ, ಅವಂದು ಬಿರ್ಸ ಮತ್ ತಗದ.
ಏ
ಮತ್ ನಿನ್ಕಿಂತ ಎಲ್ಲೆಲ್ಲಿ ಆ ಕಡೆ ಹತ್ತಿದ್ ಬರ 16,000 ಆದ್ರೆ 80,000.
ಹಾ, ಪಟ್ಟದರ್ಶಿ ಒಬ್ಬಾಕೆನ, ಮಂಡುಕರಾಜನ ಮಗಳು ಮಂಡೋದರಿ ಅಂತ.
ಹಾ, ಯಾರು? ಹ್ಞೂನ್ರಿ
ಹಾ, ಮಂಡೋದರಿ ಆಕೆ ಹೆಂಗ ಬಾಳೆ ಮಾಡಿದ್ರು ಹೇಳ.
ಹ್ಞೂನ್ರಿ. ಹೆಂಗ್ ಮಾಡ್ಯಾಳ್ರಿ?
ನಿಮ್ಮ ಅವ್ವ ಹೇಳ್ಬೇಕು, ನಾ ಹೇಳ್ತೀನಿ ಇದನ್ನ.
ಆಕೆ ಹಂಗ ಮಾಡಿರ್ಬೇಕು.
ಏನ ಒಂದ್ ದಿನ ಗಂಡನ ಮೇಲೆ ಸಂಶಯ ಮಾಡ್ತಿದ್ದಿಲ್ಲ.
ಈಗ ಯಾವ ಮಾಡಿದಂಗ ಆಕೆ ಅಪ್ಪ ಬರೋಬ್ಬರಿ ಯಾವ ಹಂಗಿದ್ದ ಆಕೆ ಮಾಡಿಲ್ಲ, ನೀ ಹಂಗಿಲ್ಲ, ನೀ ಲಗಾಟಿ ಪಾರೋಳ ಯಾವಾಗ ಹೆಂಗಿರ್ತಿ ಹೇಳಕ್ ಬರೋದಿಲ್ಲ ನಿಂದ.
ನಾ ಹೆಂಗದನ? ಏ ದಿವಸ ಒಬ್ಬೊಬ್ಬರು ಮನಿ ಪಾಳೆ ಸ್ವತಃ ಮಂಡೋದರಿ ಹೋಗಿ ಹೇಳಿ ಬರ್ತದೆ, ಇವತ್ತು ನಿನ್ನ ಸರದಿ ಐತಿ,
ಹ್ಞೂ, ನಿನ್ನ ಮನೆಗೆ ಬರ್ತಾನ.
ಭಾಳ ಚಂದ ಸೇವಾ ಮಾಡ್ಬೇಕಂತ ಹೇಳ್ತಿದ್ರು.
ಬಜ್ಜಿ ಮಾಡ್ತಿದ್ದಿಲ್ಲ ಅವರು, ಸೇವಾ ಅಷ್ಟ ಮಾಡ್ತಿದ್ರೇನ?
ಏ ಏನು? ಏ ಸೇವಾ ಬಜಿ ಅಲ್ಲ, ಸೇವಾ
ಹ, ಓಹೋ ಸೇವಾ ರೀ.
ಅಂತ ತಿಳ್ಕೊಂಡ ಒಂದು ದಿವಸ ಗಂಡನ ಮೇಲೆ ಸಂಶಯ ಮಾಡ್ಕೊಳ್ಳಿಲ್ಲ, ಅಸೂಯೆ ಪಟ್ಕೊಳ್ಳಿಲ್ಲ ಅಂತ ತಿಳ್ಕೊಂಡು ಭಾರತ ದೇಶದ ಇತಿಹಾಸದೊಳಗ ಪಂಚಪತಿವ್ರತೆಯೊಳಗ ಆಕಿನ ಕೊಂಡಾಡ್ತಾರೆ, ಮಹಾಪತಿವ್ರತ ಮಂಡೋದರಿ.
ಹ್ಞೂನ್ರಿ. ಸಂಶಯ ಮಾಡ್ಲಿಲ್ಲ ಆಕಿ. ಇಲ್ಲ. ಹಾ, ಹೌದು ಹೌದು ಹೌದು.
ಏನ ಆಕೆ ಹೆಂಗ ಬಾಳೆ ಮಾಡ್ಬೇಕು ನಿಮ್ಮವ್ ನೋಡ. ಸಂಶಯ ಮಾಡಾಕತ್ತೀರಿ ನನ್ನ ಮೇಲೆ, ಇಟ್ಟು ಮಂದ್ಯಾಗ ತಪ್ಪು ಹೇಳಾಕತ್ತೀರಿ ನನ್ನ ಮೇಲೆ,
ಇಲ್ಲ ಅವ್ವ ಅಂದ್ರಿ,
ಆಕಿದ ತಪ್ಪೈತಿ.
ಅವ್ವ ಅಂದ ಹೇಳಲ್ಲ, ಏನ್ ತಪ್ಪೈತಿ ಹೇಳು.
ಹಾ, ಏನ್ ತಪ್ಪದ ವಿಚಾರ ಮಾಡ್ತಿ
ನೀ ಹೇಳ, ನಾ ಬಂದಿದ್ದ ಅದಕ್ಕ. ಈಗ
ಇರ್ತಾನ ಮಾಡಕ.
ನನಗೆ ಇರ್ತಾನಂದ್ರ ನನಗ ಒಂದ್ ಹೊತ್ತಿನ ಊಟ ಕೊಡೋದು ಬೇಡ,
ಹ್ಞೂ, ಒಟ್ಟ ಉಪವಾಸ ಮಾಡ್ತೇನ.
ಒಂದು ದಿವಸ ಖಾಲಿ ಇಲ್ಲ.
ಹ, ಇರ್ತಾನ ಮಾಡೋ ಸಲುವಾಗಿ
ಒಟ್ಟ ಕಾರ್ ಗಾಡಿ ಬಾಗಿಲಿಗೆ ತರ್ತಾರೆ, ಹೇಳಿ ಹೇಳುಗುಡ್ದನ
ನಿನಗ.
ನಿದ್ದೆ ಮಾಡಕ್ ಬಿಡುವಲ್ರ.
ಹ್ಮ್
ಗಾಡಿ ಬಂದು ಬಾಗಿಲಿಗೆ ನಿಂದಿರ್ಸ್ತಾರೋ, ಹತ್ತದ ಹೋಗಿ ಇರ್ತಾನ ಮಾಡೋದು ಮತ್ತೆ ಬಂತ ಅಲ್ಲೇ ಬಿಡ್ತಾರ.
ಹಾ, ಕುಡಿಸ್ತೇವ.
ಏ ಮತ್ತ ಒಬ್ಬರನು ಆಗ್ಲಿಸಿಲ್ಲ, ಮತ್ತೆ ಒಟ್ರನು ಕೂಡಿಸಿಲ್ಲ. ಮತ್ತೆ 10 ದಿನ ಕಾರ್ ಗಾಡಿ ತರ್ತಾರೋ, ಆಗಲಿ ಇಂಥವೆಲ್ಲ ಇದ್ದು ಅಂದ್ರೆ ಕಾರ್ ಗಾಡಿ ತರ್ತಾರ.
ಹೌದಲ್ಲ? ಹಾ,
ಇವಕ್ಕೆ ಯಾರು ಒಂದ್ ಸೈಕಲ್ ಕೊಡಲ್ರ
ಏ ಏನ್ ತಪ್ಪು ಮಾಡ್ಯ ಕೇಳ.
ಹೇಳ್ರಲ್ಲ.
ಸುರತೆ ನಿನ್ನಾಯ ಕದಪಿಗೆ ಸುರತೆ ನಿನ್ನಾಯ ಕದಪಿಗೆ ಚುಮ್ಮನವ ಮಿಕ್ಕಲು, ಚುಮ್ಮನವ ಮಿಕ್ಕಲು. ಸುರತೆ ನಿನ್ನಾಯ ಕದಪಿಗೆ ಸುರತೆ ನಿನ್ನಾಯ ಕದಪಿಗೆ ಚುಮ್ಮನವ ಮಿಕ್ಕಲು, ಚುಮ್ಮನವ ನಿಕ್ಕಲು.
ಆಧಾರ ಸುದಯ ಸವಿದೆನೆಂದರೆ, ಆಧಾರ ಸುದಯ ಸವಿದೆನೆಂದರೆ, ವದನ ವಕ್ರವ ಮರೆಯ ಮಾಡಿದೆ, ವದನ ವಕ್ರವ ಮರೆಯ ಮಾಡಿದೆ ನಾರಿ ನಿನ್ನಯ. ರುಕ್ಮಿಣಿ ಅತ್ಯಂತ ಪ್ರೇಮದವಳು.
ಹೌನ್ರಿ. ಯಾರಿಲ್ಲ ಅಂದಾರ? ಹೌದು, ಇದ್ದದ್ದು ಕರೆನ.
ನಿನಗೂ ಗೊತ್ತೈತಿಲ್ಲ?
ಹಾ, ಹೌದಲ್ರಿ.
ಹಾ, ಅತ್ಯಂತ ಪ್ರೀತಿ ಉಳ್ಳವಳು, ಭಕ್ತಿ ಉಳ್ಳವಳು ಎಂದು ತಿಳಿದುಕೊಂಡು ನನ್ನ ವಾಮ ಭಾಗದ ತೊಡೆಯ ಮೇಲೆ ಕೂಡಿಸಿಕೊಂಡು, ಯಾಕನಾಕಿ
ಹೌದು. ಹೌದು. ಹಾ. ಯಾ ತೊಡಿ ಮೇಲೆಪ್ಪ?
ಎಡದೋಡಿ
ಮುಂದಕ್ಕೆ ಇಡೋದನ್ನ ನೋಡು.
ಏನ್ ನೋಡಕತ್ತಿ?
ಹೆಂಗ ತಡಿತಂತ ನಾ ಶಿಬಿರ ದೊಡಿ. ಸುಮ್ ನೀನು ಚಿಂತೆ ಮಾಡಿ 2.5 ಕ್ವಿಂಟಲ್ ಉಳ್ದಾಳಕಿ. ಅವರು ಸಾಧಾರಣ 5 ಕ್ವಿಂಟಲ್ ಇದ್ದಳು 3 ವರ್ಷ ತನ.
ಏನ್ ಚೇಷ್ಟ ಮಾಡ್ತೀಯ? ಅಲ್ಲ, ಗಂಡುಗಳು ಯಾರ ತಮ್ಮ ಹೆಂಡ್ರ ಕುಣಿಸ್ಕೊಂಡ್ರ ಅವ್ರ
ತಡೋದಲ್ರಿ ತಡಿ. ಏನ್ ಮಡ್ಚು ಕುರ್ಚಾನ ತಡ್ಯಾಕ
ಚೇಷ್ಟ ಮಾಡಬಾರ್ದು.
ಇಲ್ಲ ರೀ.
ಎಡದೊಡೆಯ ಮೇಲೆ ಕೂಡಿಸಿಕೊಂಡು ಪ್ರೀತಿಯಿಂದ ಚುಮ್ಮಣವನ್ನು ಕೊಡ್ಲಿಕ್ಕಂತ ಹೋದ್ರ
ಹಾ, ಪ್ರೀತಿಯಿಂದ ನಮಸ್ಕಾರ ಮಾಡ್ತಾನೆ. ಸುಮ್ಮನೆ ಇದ್ ಬಿಡಿ. ಇಲ್ಲಿ ಅವರು ಭಾಳ ಮಂದಿ ಕಡಿಮೆ ಅದಾರ, ಪುಣ್ಯ ಇಲ್ಲ. ಯಾರಿಗಾರ ಕಲಿಸಿ ಅದಿರತ್ತನ
ಯಾಕ?
ಅಲ್ರಿ.
ಹಾ ಹಾ ಹಾ
ಪ್ರೀತಿಯಿಂದ ಕರೆದು ಎಡಗಡೆ ಮೇಲೆ ಕೂಡಿಸ್ಕೊಂಡು ಚುಮ್ನ ಕೊಟ್ನಿ, ಬೆಲ್ಲ ಕೊಟ್ನಿ, ಮುದ್ದು ಕೊಟ್ನಿ, ಇವೆಲ್ಲ ಮಂದ್ಯಾಗ ಹೇಳೋ ಮಾತಾ ಇವ? ಯಾರಿಗಾರ ಕಲಿಸಿ ಅದಿರಿ. ಇವ್ರು ಮುಂಜಾನೆ ಹೋಗಿ ಅದನ್ನ ಮಾಡ್ಯಾರ ತಗದ.
ಏನ್ ಮಾತಾಡ್ತೀಯ? ಹಾಗಲ್ಲ ನಾ ಹೇಳುದು. ನೋಡಿದವ್ರ ಕಣ್ಣಿಗೆ ಪರಮಾತ್ಮ ಲೀಲಾ ವಿನೋದ ಮಾಡಾಕತ್ತಾನಂತ ಕಾಣಿಸ್ತಿರ್ಬೇಕು.
ಅವ್ರಿಗೆ ಕಾಣಿಸ್ತಿರ್ಬೇಕು.
ಕಿವಿಯೊಳಗೆ ಎರಡು ಮಾತು ಹೇಳಕ್ ವಾಟ್ನಿ ಹಿಂಗ
3 ದಿವಸ ಅಳಿಗಾಡ್ಬಾರ್ದು.
ಯಾರ ಸುಮ್ಕೊಂಡಿರ್ಬೇಕ ಬೇಡ?
ಆಗ ಅವ್ವ ಬಂದಿರ್ಬೇಕಲ್ಲ.
ಹೌದಲ್ಲ?
ಹ, ಅಲ್ಲ, ಇಂಥವೆಲ್ಲ ಹೇಳೋ ಮುಂದೆ ಯಾಕೆ ಅಳಿಗಾಡ್ದು ಏನ್ ತಗದೈತಿ?
ನನಗ ಹೇಳಕತ್ತೇನು? ಹೌದಲ್ಲ?
ಹ,
ಸುಮ್ಮನೆ ಕುಂಡಿರ್ಬೇಕಲ್ಲ.
ಕುಂದ್ರಬೇಕು.
ಪ್ರೀತಿಯಿಂದ ಕಿವಿಯೊಳಗೆ ಎರಡು ಮಾತುಗಳನ್ನು ಹೇಳಲಿಕ್ಕೆ ಹೋದರೆ ತನ್ನ ಸುಂದರವಾದ ಮುಖವನ್ನು ಓರೆ ಮಾಡ್ಬೇಕೇನು?
ಹ, ಹೆಂಗ ತಪ್ಪ ನಿಂದು ಹೆಣ್ಮಕ್ಳ ಕೆಲಸ.
ಹ್ಞೂ, ಹಂಗ. ಯಾರ್ದು
ಏನು ಅವಸರದಾಗ ಹಿಂಗ ಹಿಂಗ ಮಾಡಿರ್ಬೇಕು. ನಿನ್ ಕೈ ಕಾಲು ಇದ್ದಿಲ್ಲ, ಹಿಂಗ್ ಮಾಡಿ ತುರ್ಕೋಬೇಕಾಗಿತ್ತು.
ಖಾಲಿದ್ದು ಬಲವಂತ ಇರ್ತೈತಿ ನಾ ಪ್ರೀತಿ ಅನ್ನೋದು.
ನಾವೆಲ್ಲ ಹಂಗ ಮಾಡ್ತೀವಿ. ಮತ್ತೆ ಆ ಕಡೆ ಮೋತಿ ತಿರ್ಗಿದ್ರ ಹಂಗ ಮಾಡಿ ತಿರುಗಿ ಬಿಡುದು ಅದನ್ನ.
ಹ್ಮ್, ಏ ಚೇಷ್ಟ ಮಾಡಬಾರ್ದು, ಕೇಳಿ ಬಾ.
ಬಾರವ, ಎಲ್ಲ ತೆಗ್ದ ಮಾಡ್ತೀರಿ ಮತ್ತು ಸುಮ್ಮನೆ ನಿಂತಿರ್ತೀರಿ.
ಏನಾಯ್ತು?
ಅಪ್ಪ ತಪ್ಪು ನಿಮ್ ಕಡೆ ಹೇಳ್ತಾರ.
ಇನ್ನು ನಮ್ಮ ಕಡೆ ಹೇಳ್ತಾರು.
ಹ್ಞೂನ್ರಿ.
ಏನಂದವ?
ಇವ ಪ್ರೀತಿಯಿಂದ ನಿಮ್ಮನ್ನ ಕರೆದು ಎಡದೋಡಿ ಮೇಲೆ ಕೂಡಿಸ್ಕೊಂಡು ಏನೋ ಚುಮ್ಮನ ಕೊಡಕ್ ಬಂದ್ರ ಸುಮ್ ಕುಂದ್ರಬೇಕಿಲ್ಲ.
ಕರೆದು ಕೂಡಿಸ್ಕೊಂಡು ನಾವೇನ್ ಮಣ್ಣತ್ತ
ಅಲ್ಲ, ಚುಮ್ಮನ ಕೊಡ್ತೀನಿ ಅಂದ್ರೆ 3 ದಿವಸ ಅಳಗಾಡಿಲ್ಲ
ಎಷ್ಟು ಚೇಷ್ಟ ಮಾಡ್ತೇವ?
ಅಲ್ರಿ.
ಹಾ,
ಅಪ್ಪ ಚುಮ್ಮನ ಕೊಡಕ್ ಬಂದ್ರ ಮಕ ಹೆಂಗ್ ಹೆಣ್ಮಕ್ಳಿಂದ ಸತ್ತಿರಿ ಅಂತ ದುಬ್ರಾ ಕೊಡ್ಬೇಕ ಚುಮ್ಮನ?
ನಾವೇನ್ ಮಾಡಿದತ್ತ? ಮುಖ ವಾರ್ ಮಾಡ್ಲಿಕ್ಕೆ ಕಾರಣವ
ಹ್ಞೂ, ಮಕ ವಾರಿ ಮಾಡಾಕ್ ಒಂದು ಕಾರಣ, ಹಿಂಗ ತಿರುಕೊಳಕ್ ಒಂದು ಕಾರಣ.
ಕಾರಣ
ಏನ್ ಕಾರಣ ಹೇಳ್ರಲ್ಲ?
ಏನ್ ಕಾರಣ ಹೇಳಲ್ಲ.
ಹಾ.
ಚದುರಾಣಿ ಕೇಳ ದೇವ, ಚದುರಾಣಿ ಕೇಳ,
ದೇವ ಚದುರಾನೆ ಕೇಳ, ದೇವ ಚದುರಾನೆ ಕೇಳ,
ಚದುರಾಣಿ ಕೇಳ ದೇವ, ಚದುರಾಣಿ ಕೇಳ.
ದೇವ ಚದುರಾನೆ ಕೇಳ, ದೇವ ಚದುರಾನೆ ಕೇಳ.
ಉದಕ ಸುರಿಯಲು ಮುಖದ ಮೇಲೆ ಎಂತ ತಪ್ಪು ಏನದಮ್ಮ ಹೇರ್ ಗೊತ್ತಾಗ್ತದ. ಹಾ, ಉದಕ ಸುರಿಯಲು ಮುಖದ ಮೇಲೆ, ಉದಕ ಸುರಿಯಲು ಮುಖದ ಮೇಲೆ, ಶಾಲು ಜರಗಿಲೆ ಒರೆಸುತ್ತಲೇ, ಶಾಲು ಜರಗಿಲೆ ಒರೆಸುತ್ತಲಿದ್ದೆ. ಚದುರಾಣಿ ಕೇಳ ದೇವ, ಚದುರಾಣಿ ಕೇಳ, ನೀ ಕೇಳ, ನೀ ಕೇಳ.
ನೀ ಕೇಳ ಚದುರ ಮಗನ,
ಯಾರು? ಹೇ, ಯಾರಾದ್ರಿಂಗ ಏನಂತ
ನೀ ಅಲ್ಲಿಲ್ಲ, ನೀ ಕೇಳ.
ನೋಡಕ್ಕೆ
ಜನಮರಿ ಅಂತ ತಣ್ಣಗಿರಬಾರ್ದು,
ಅದು ರೂಢ ಹಂಗದ, ಬಿಡಂಗಿಲ್ಲ ಅದು.
ಬಿಡುದಿಲ್ಲ. ಹುಟ್ಟು ಗುಣ ಸುಟ್ರು ಹೋಗ್ಲಿಲ್ಲ.
ಹೋಗ್ಲಿ ಬಿಡಮ್ಮ.
ನೀನ ಮಗನ ಮಗನ ಅಂತ ಗಂಟು ಬಿದ್ದಿದ್ದೇವ.
ಹೇ, ನಾನಂದದೇನು?
ಏನು
ಮದನ ಮದನ ಅಂತ ಹೇಳಿದೇನ, ನಿನಗ ಹಾಗ ತಿಳಿದದ.
ಮದನಂದೆ, ನಾ ಮಗನ ಅಂತ ಗಂಟು ಬಿದ್ದೆ ನೋಡ. ನನ್ ಕಿವಿ ಒಂದು ಅಪ್ಪರ ಐತಿ.
ಯವ್ವಾ. ಹಾಗಲ್ಲಮ್ಮ, ಮದನ ಕದನ ಕೆಲ ಕಾಲದಲ್ಲಿ ಶ್ರಮವಾಗಿ ಮುಖದ ಮೇಲೆ ಬೆವರು ಬಿಟ್ಟಿತ್ತು ನಮಗ.
ಹೋರಿ ಮದನ ಕದನ ಕಲಹ ಕಾಲದಲ್ಲಿ ಹ ಯಾರಿಗೆ ಬಿಡಬಾರ್ದದ, ಮ್ಯಾಕ್ ಹೋಗ ಮುಂದೆ ಬರ್ತದ.
ಯಾಕ ಅದು ನಿಮ್ಮಂತವರಿಗೆ ಬಿಟ್ಟಂತ ಬ್ಯಾವರನ್ನು ಶಾಲು ಸೆರಗು ತಗೊಂಡು ಹೀಗೆ ಒರೆಸ್ಲಿಕ್ಕೆ ಕೈ ಓದಿ ಪರಮಾತ್ಮ ಅಡ್ಡ ಆಗ್ಬೇಕಿನ ದೂತಿ.
ಹ್ಞೂನ್ರಿ. ನನ್ನ ನಿನ್ನ ಮಾತು, ನಿನ್ನ ಬ್ಯಾವ್ರ ನೀ ವರ್ಷಬೇಕಾದ್ರೆ ಅವ್ರ್ಯಾಕೆ ಸಿಟ್ಟಾಗಬೇಕು?
ಹೌದಲ್ಲ? ಯಾಕೆ ಸಿಟ್ಟಬೇಕು?
ಏನ್ ಅವನು ಬ್ಯಾವ್ರ ವರ್ಷಕ್ ಹೋಗಿದ್ದೆ?
ಹೇ,
ನೀನಾದ್ರೂ ವರ್ಷಕೋಬಾರ್ದಾಗಿತ್ತು.
ಯಾಕ?
ಅದೆಷ್ಟೋ ಬ್ಯಾವ್ರ ಬರ್ಲಿ, ಸಣ್ಣ ನುಪ್ಪು ಕುದುರ್ಸ್ಕೊಂಡು ಅವನ ಮುಂದೆ ಕುಂದ್ರಬೇಕಾಗಿತ್ತ.
ಏನ್ ಮಾಡ್ತಿ?
ತಪ್ಪ್ರಿ.
ತಪ್ಪಾಗ್ತದಿಲ್ಲ.
ನಮಸ್ಕಾರಪ್ಪ,
ಆಶೀರ್ವಾದ.
ಆರಾಮದೀಪ?
ನೀ ಹೆಂಗದಿ?
ನನ್ನ ಪಾಡದನ್ರಿ, ನಿನ್ನಕ್ಕಿಂತ ಪಾಡಾಗೈತಿ.
ಈಗೇನಾಗ್ಯದ?
ಅದಾರಿ.
ಹಾ.
ತಾಯಿಯವ್ರ ತಪ್ಪು ನಿಮ್ ಕಡೆ ಹೇಳ್ತಾರ.
ಏನು ಮತ್ತೆ ನನ್ನ ಕಡೆ ತಪ್ಪು ಹೇಳ್ತಾ ಇದ್ದಾಳ? ಏನ್ ತಪ್ಪು ಮಾಡಿದೆ ನಾನು?
ಮದನ ಕದನ ಕಲಹ ಕಾಲದಲ್ಲಿ ಕ್ರಮವಾಗಿ ಮುಖದ ಮೇಲೆ ಸ್ವಲ್ಪ ಕಿರುಬವ್ರು ಬಿಟ್ಟಿತ್ತ.
ಕಾಲದಲ್ಲಿ ಬಿಟ್ಟಿರ್ಬೋದು, ಏನ್ ದೊಡ್ಡ ಮಾತು?
ಬಿಟ್ಟಿರಬಹುದು ಅಂತ ಭವಿಷ್ಯತ್ ಕಾಲ ಅಲ್ಲ, ಬಿಟ್ಟಿತ್ತು. ಗಟ್ಟಿಗೆ ಚೋಲ್ ಗಬರು ಬಿಟ್ಟಿರ್ಬೋದು, ಆಗಿರ್ಬೋದು. ಇದ್ಯಾಕೆ ತಗದ ಬಿಟ್ಟಿತ್ತು?
ಇಟ್ಟು ಗಟ್ಟಿಯಾಗಿ.
ಹ.
ಹಾ.
ಬಿಟ್ಟಂತ ಬೆವರನ್ನು ಕೊಟ್ಟಂತ ಈಗ ನೋಡಿ ನನ್ನ ಮಕ್ಕ ಹೆಂಗಾಗೈತಿ.
ಬೆವರನ್ನ ವಾರಾಗೈತಿ.
ಇಷ್ಟಕ್ಕ ಶಿಟ್ಟಾಗಿ ಬರೋ ಬಾಳೆ ಮಾಡೋ ಲಕ್ಷಣ ಇದು.
ಇದು ಬಾಯ ಮಾಡೋ ಲಕ್ಷಣ ಅಲ್ಲಿದು.
ಏನ್ ಹಿಂಗ ಹಿಂಗ ಎಲ್ಲ ಇದ್ರ ಮಾಡಿದ್ರೆ ಆಗೋದು ಹೋಗೋದೇ ಇದು.
ಏನದ?
ಅರೇ.
ಹಾ.
ಇಟ್ಟಕ ಶಿಟ್ಟಾಗ ಆಗಿ ಹೋಗ್ಯಾರತ್ತಾರ ಅವ್ರು.
ಹೀಗಂತಾಳ.
ಹ್ಞೂನ್ರಿ.
ತಪ್ಪಿನ್ನೂ ಅಕ್ಕಿ ಕಡೆ ಅದ.
ಇನ್ನು ಹೇಳಲ್ಲ.
ಹಾ. ಏನ್ ಮಾಡ್ಯಾಳ?
ಹೇಳು.
ಕೇಳ. ನೀರೇ ನಿರೆ ಮರಣ ತೋರೆ ಪುರದಿ.
ನೀವು ಕೇಳಿದ್ದು ನಮ್ಮ ಹತ್ರ ಎಲ್ಲ ರೆಡಿ ರೇ, ನೀರರೇ ಬೆಲ್ಲರೇ, ಬಾಳ ಹಾಡಿ ಹಾಡಿ ಗಂಟ್ಲ ಗುಸು ಗುಸು ಅಂತಂತೇಳಿ ಮ್ಯಾಲೆ 1 ಕೆಜಿ ಬೆಲ್ಲರೇ, ನಂತರ ಒಂದು ಚರಿಗೆ ನೀರರೇ, ಪಾನಿರೇ, ನೀರರೇ.
ಏನದಿರಿ ನೀವು?
ನೀರರೇ.
ಏ.
ಏನ್ ತಂದೆ ಅವನ?
ನೀರ್ ತಂದನ. ಈಗ ನೀರ್ ಅಟ್ಟ ಕೊಟ್ಟ ನೀರು ನಿರಾಶೆ.
ಕಳಿಗತ್ತ.
ಕಳ್ಳಿಗತ್ತಾವ. ಈ ಮೊದಲು ಬೆಲ್ಲ ತಿನ್ಬೇಕಪ್ಪ.
ಮೊದಲ ಕಾಲ ಅಂತ ಅದು.
ಹಂಗಲ್ಲ, ನೀರಿಗಿಂತ ಮುಚ್ಚಾಕ ಮೊದಲು ಬೆಲ್ಲ ತಿನ್ಬೇಕು.
ಮುಚ್ಚಾಕ.
ತಿಂದಕ್ಕೆ ಮ್ಯಾಲ ನೀರ್ ಕುಡಿಬೇಕು.
ನನಗ್ ತಿಳಿವಲ್ತದ. ಮುಚ್ಚಾಕ ಬೆಲ್ಲ ತಿನ್ನುದು.
ಆ ನಂತರ ನೀರ್ ಕುಡು.
ಮ್ಯಾಲೆ ಎರಡು ಚರಿಗೆ ನೀರು ಕುಡುದು.
10 ಬಾರ್ ಕೊಡು.
ನೀರು ತನಕ ಹುಚ್ಚಿ.
ಮತ್ತೆ ಏನಾಗತ್ತ?
ನೀರ್ ಅನ್ನಬಾರದು.
ಪಟ.
ಏನ?
ಪಟ ಪಟ.
ಇದರ ಬಾಯಿ ಎಂದು ಸುದ್ದಾಗುವುದಿಲ್ಲ. ಮತ್ತಾಯಪ್ಪ, ನಿನ್ ಒಂದ್ ದಗದ ಹೇಳ್ತಾನೆ.
ಹಾ. ಹೇಳ.
ನಿನ್ನ ಪುಣ್ಯ ಹತ್ತತ್ತಿ ಇಸ್ತ್ರಿ ಮಾಡಿಸ್ಕೊಂಡು ಬಾದಲ್ಲ ಅಲ್ಲಿಗೆ. ಏ ಬಿಡಿ, ವಾಟರ್ ಅಲ್ಲಿದೆ. ನೀರು ಪಾನಿ ವಾಟರ್. ಈ ಎರಡು ಕ್ವಾಟ್ರ್ ಹಿಂದೆ ಗೋಟ್ ಬೀಳು. ಅಡೇ.
ಏನದಿರಿ ನೀವು?
ಅಭ್ಯಾಸ ಇಲ್ಲ ಆಗಿಲ್ಲ ಅದು.
ಹಾ ಹಾ.
ಇದ್ರ ರಗಡು ಸುಧಾರಿಸ್ಬೇಕಂತ ಮಾಡಿಲ್ಲ.
ಹಾ.
ಇದು ಕಾಶಿ ಒಳಗೆ ಅಭ್ಯಾಸ ಆಗೈತೆ ಅಂದ್ರೆ ಹಾಸಿಗೆ ಬಾಧ ಮಾಡೈತಿ ಇದು.
ಹೇಳ, ಚೇಷ್ಟ ಮಾಡಬಾರ್ದು.